ಸ್ನೇಹಿತರೆ, ನಮ್ಮ ಜನ ಒಂದು ಸರ್ಕಾರಗಳು ಯಾವುದೋ ಒಂದಕ್ಕೆ ತೆರಿಗೆ ಹೆಚ್ಚು ಮಾಡಿದ್ರು ಅಂತಿದ್ದಂಗೆ, ಒಂದು ಪೆಟ್ರೋಲ್ ಬೆಲೆ ಒಂದು ಐವತ್ತು ಪೈಸಾನ ಒಂದು ರೂಪಾಯಿನ ಜಾಸ್ತಿ ಆಗ್ತಿದ್ದಂಗೆ ತೆರಿಗೆ ಜಾಸ್ತಿ ಆಯಿತು ತೆರಿಗೆ ಜಾಸ್ತಿ ಆಯಿತು ಅಂತ ರೋಡಿಗೆ ಇಳಿತೀವಿ, ಪ್ರತಿಭಟನೆ ಮಾಡ್ತೀವಿ. ಆ ಸರ್ಕಾರಗಳ ವಿರುದ್ಧ ವಿರೋಧ ಪಕ್ಷದವರು ಸಹ ಬೀದಿ ನಾಟಕ ಮಾಡ್ತಾರೆ, ಬೀದಿ ಹೋರಾಟಗಳನ್ನ ಮಾಡ್ತಾರೆ. ಕತ್ತೆ ಮೇಲೆ ಕೂತ್ಕೊಂಡು ಹೋಗೋದು, ಎಮ್ಮೆ ಮೇಲೆ ಕೂತ್ಕೊಂಡು ಹೋಗೋದು, ಕೋಣದ ಮೇಲೆ ಕೂತ್ಕೊಂಡು ಹೋಗೋದು, ಪೆಟ್ರೋಲ್ ದುಬಾರಿ ಅಂತೇಳಿ ಇಷ್ಟೆಲ್ಲ ಮಾಡ್ತೀವಿ. ಆದರೆ ಯಾವತ್ತಾದರೂ ಈ ಹಬ್ಬಗಳ ಹರಿದಿನಗಳ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಹೂಗಳ ರೇಟು, ಪೂಜಾ ಸಾಮಗ್ರಿಗಳ ರೇಟು, ಹಣ್ಣುಗಳಿನ ರೇಟು, ತರಕಾರಿಗಳ ರೇಟು, ಅಷ್ಟೇ ಯಾಕೆ ಬಸ್ಸು ಇನ್ನಿತರ ವಾ ಸಾಗಾಟಗಳ ವೆಚ್ಚ ಕೂಡ ದಿಢೀರಂತ ಹೆಚ್ಚಾಗಿ ಹೋಗುತ್ತೆ. ಇದನ್ನು ಯಾವತ್ತಾರ ನಾವು ಪ್ರಶ್ನೆ ಮಾಡಿದ್ದೀವ? ಗೊತ್ತಿಲ್ಲ. ಅಲ್ಲೆಲ್ಲ ಯಾವ್ದಾದ್ರು ಬರ್ತಾರೆ, ಈಗ ರೇಟ್ ಆಯ್ತು, ಹಾಂ ರೇಟ್ ಆಗಿದೆ, ಏನು ಮಾಡೋಕ್ಕಾಗತ್ತೆ, ಪೂಜೆ ಮಾಡಬೇಕಲ್ಲ ಅಂತ ಅಂತೀವಿ ಬಿಟ್ಟರೆ ಯಾವತ್ತೂ ಹೋರಾಟ ಮಾಡಿಲ್ಲ, ಯಾವತ್ತೂ ಇದ್ರ ನಿಯಂತ್ರಿಸೋ ಕೆಲಸ ಅಂತೂ ಸರ್ಕಾರಗಳು ಮಾಡಲೂ ಇಲ್ಲ. ಹಾಗಾದರೆ ಯಾರು ಈ ದುಡ್ಡನ್ನೆಲ್ಲ ಯಾರಿಗೆ ಹೋಗ್ತಾ ಇದೆ? ಈಗ ಬಿಸ್ನೆಸ್ಸು ಅಂದರೆ ಒಪ್ಕೊಂತೀನಿ ನಾನು. ಬಿಸ್ನೆಸ್ಸು ಅಲ್ಲಿ ಹೆಂಗೆ ಅಂದರೆ, ಒಂದು ವಸ್ತು ತಗೊಳ್ಳೋ ಜಾಗದಲ್ಲಿ ನಾಲ್ಕು ವಸ್ತು ತಗೋತೀವಿ ಅಂದರೆ ಅವ್ನು ಆದಷ್ಟು ಒಂದು ಫ್ರೀ ಕೊಡ್ತಾನೆ, ಅವ್ನು ಕಡಿಮೆ ಮಾಡ್ತಾನೆ. ಇದು ಸಾಮಾನ್ಯ ನಾವು ಜಾಹೀರಾತು ನೋಡೋದು ಒಂದು ಬಿಸ್ನೆಸ್ ಟ್ಯಾಕ್ಸಿಕ್. ಆದರೆ ಇಲ್ಲಿ ಲಕ್ಷ ಈ ಸಡನ್ನಾಗಿ ದಿನ ಸೇಲ್ ಆಗೋ ಹೂಕ್ಕಿಂತ ಜಾಸ್ತಿ ಒಂದೇ ದಿನ ಹಬ್ಬಗಳಲ್ಲಿ ಎರಡು ದಿನ ಸೇಲ್ ಆಗುತ್ತೆ ಅಂತಿದ್ದಂಗೆ, ಗಳಲ್ಲಿ ಮಾಮೂಲಿ ಪ್ರಯಾಣಿಕರು ಇದ್ದೇ ಇರ್ತಾರೆ, ಅದಕ್ಕಿಂತ ಜಾಸ್ತಿ ಆದರೂ ಅಂತಿದ್ದಂಗೆ ಈ ಯಾಕೆ ಇವನ್ನೆಲ್ಲ ರೇಟ್ ಈ ಥರ ರೇಟ್ ಹೆಚ್ಚು ಮಾಡೋದು, ಒಂದು ಮೂರು ಪಟ್ಟು ಐದು ಪಟ್ಟು ಜಾಸ್ತಿ ಮಾಡೋಂಥದ್ದು, ಅದರಿಂದ ಯಾರಿಗೆ ಲಾಭ? ಹೋಗ್ಲಿ, ಬೆಳೆದಿದ್ದ ರೈತರಿಗೆ ಏನಾದ್ರು ಲಾಭ ಇದೆಯಾ? ಇಲ್ಲ. ಯಾರಿಗೆ ಲಾಭ ಮಾಡ್ತೀರಿ? ಯಾರು ಇಷ್ಟು ದುಡ್ಡನ್ನು ಇದು ಮಾಡ್ತಾ ಇದ್ದಾರೆ? ಜನಗಳ ಮೇಲೆ ಯಾಕೆ ಹೊರೆ ಆಗ್ತಾ ಇದ್ದಾರೆ? ಇದನ್ನು ನಾವು ಸಹ ಪ್ರಶ್ನೆ ಮಾಡಬೇಕಾಗಿದೆ. ಇದನ್ನು ಯಾರ ಆದಷ್ಟು ಜನ ಇದನ್ನು ಶೇರ್ ಮಾಡಿ ತಲುಪಿಸಿ, ಜನಗಳು ಸ್ವಲ್ಪ ಹೋರಾಟ ಮಾಡೋಣ. ಹಾಗೂ ಸರ್ಕಾರಗಳು ಈ ಕ ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಆದಷ್ಟು ರೇಟ್ಗಳನ್ನು ಕಡಿಮೆ ಮಾಡಿಸ್ಲಿ, ಜನ ಹಬ್ಬ ಹರಿದಿನಗಳನ್ನು ನೆಮ್ಮದಿಯಾಗಿ ಆಚರಿಸುವಂತಾಗಲಿ ಅಂತ ಕೇಳ್ಕೊತೀನಿ.